ಸರ್ಕಾರಿ ಗೋದಾಮಿನಿಂದ ಅನ್ನಭಾಗ್ಯ ಅಕ್ಕಿ ಕಳ್ಳ ಸಾಗಾಟ ಹಿನ್ನೆಲೆಯಲ್ಲಿ ಸೀಸ್ ಮಾಡಿದ್ದ ಗೋದಾಮು ಪರಿಶೀಲಿಸಿದ್ದಾರೆ ಅಧಿಕಾರಿಗಳು. ಆಹಾರ ಇಲಾಖೆಯ ಅಧಿಕಾರಿಗಳಿಂದ ಪರಿಶೀಲನೆ ನಡೆದಿದೆ. ಇನ್ನು ಗೋದಾಮಿನಲ್ಲಿದ್ದ ಸ್ಟಾಕ್ ಅನ್ನ ಪರಿಶೀಲಿಸಿದ್ದಾರೆ ಉಪನಿರ್ದೇಶಕ ಸೋಮಶೇಖರ್ ಬಿರಾದರ್. ಇವರು ಈ ಸ್ಟಾಕ್ಗಳನ್ನ ಪರಿಶೀಲನೆ ನಡೆಸಿದ್ರು. ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿರುವಂತಹ ಸರ್ಕಾರಿ ಗೋದಾಮಿದು. ಸ್ಟಾಕ್ ಅನ್ನ ಪರಿಶೀಲಿಸಿ ಸಾರ್ವಜನಿಕ ಸೇವೆಗೆ ನೀಡಿದ್ದಾರೆ ಅಧಿಕಾರಿ. ಸಿಬ್ಬಂದಿಗಳಿಗೆ ವಾರ್ನಿಂಗ್ ನೀಡಿದ್ದಾರೆ ಸೋಮಶೇಖರ್ ಬಿರಾದರ್. ಸರ್ಕಾರಿ ಗೋದಾಮಿನ ಮ್ಯಾನೇಜರ್ ಅಮಾನತು ಬೆನ್ನಲ್ಲೇ ಮತ್ತೆ ವಾರ್ನಿಂಗ್ ಅನ್ನ ನೀಡಲಾಗಿದೆ. ಏನಾದರೂ ಒಂದೇ ಒಂದು ಚೀಲ ಅಕ್ಕಿ ದುರುಪಯೋಗವಾದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಇನ್ನು ಆಹಾರ ಇಲಾಖೆಯ ಡಿಡಿಗೆ ಗಂಗಾವತಿ ಹಾಗೂ ಕರಟಗಿ ಶಿರಸ್ತೇದಾರ್ ಸಾಥನ್ನ ಕೂಡ ನೀಡಿದ್ದಾರೆ. ಸರ್ಕಾರಿ ಗೋದಾಮಿನಿಂದ ಅನ್ನಭಾಗ್ಯ ಅಕ್ಕಿ ಕಳ್ಳ ಸಾಗಾಟ ಹಿನ್ನೆಲೆಯಲ್ಲಿ ಸೀಸ್ ಮಾಡಿದ್ದ ಗೋದಾಮನ್ನ ಪರಿಶೀಲಿಸಿದ್ದಾರೆ ಅಧಿಕಾರಿಗಳು. ಆಹಾರ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ರು. ಗೋದಾಮಿನಲ್ಲಿದ್ದ ಸ್ಟಾಕ್ ಅನ್ನ ನೋಡಿದ್ದಾರೆ ಅಥವಾ ಪರಿಶೀಲನೆಯನ್ನು ನಡೆಸಿದ್ದಾರೆ ಉಪನಿರ್ದೇಶಕರಾಗಿರುವಂತಹ ಸೋಮಶೇಖರ್ ಬಿರಾದರ್. ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿರುವಂತಹ ಸರ್ಕಾರಿ ಗೋದಾಮಿದು. ಸ್ಟಾಕ್ ಅನ್ನ ಪರಿಶೀಲಿಸಿ ಸಾರ್ವಜನಿಕ ಸೇವೆಗೆ ನೀಡಿದ್ದಾರೆ ಅಧಿಕಾರಿ. ಸಿಬ್ಬಂದಿಗಳಿಗೆ ಇದರ ಜೊತೆಗೆ ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ ಸೋಮಶೇಖರ್ ಬಿರಾದರ್. ಸರ್ಕಾರಿ ಗೋದಾಮಿನ ಮ್ಯಾನೇಜರ್ ಅಮಾನತು ಬೆನ್ನಲ್ಲೇ ಮತ್ತೆ ಅಧಿಕಾರಿ ವಾರ್ನಿಂಗ್ ಅನ್ನ ನೀಡಿರುವಂಥದ್ದು. ಏನಾದರೂ ಒಂದೇ ಒಂದು ಚೀಲ ಅಕ್ಕಿ ದುರುಪಯೋಗವಾದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತ ವಾರ್ನಿಂಗ್ ನೀಡಿದ್ದಾರೆ.
ಅಲ್ಲ, ಒಂದಿಬ್ಬರು ಬಂದು ಸ್ವಲ್ಪ ಲೆವೆಲ್ ಮಾಡಿಸಿ ಬರ್ರಿ, ಸ್ವಲ್ಪ ಲೆವೆಲ್ ಮಾಡಿ ಬರ್ರಿ. ಅಲ್ಲ.